ಪದೇ ಪದೇ ಯಾದಗಿರಿಗೆ ಹೋಗಬೇಕಾಗಿ ಬಂದಿದೆ. ಖುಷಿ ಇದೆ ನಮಗೆ ಯಾದಗಿರಿಗೆ ಹೋದರೂ ಕೂಡ. ಯಾದಗಿರಿ ಅಂತ ಭಾಗ ಇದೆಯಲ್ಲ, ಅಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದಂಥ ಜಾಗ ಅದು. ಶೈಕ್ಷಣಿಕವಾಗಿ ನೋಡಿ, ನಾನು ಪದೇ ಪದೇ ಒಂದು ಮಾತನ್ನು ಹೇಳ್ತಾ ಇರ್ತೀನಿ. ಈವನ್ ಮಧು ಬಂಗಾರಪ್ಪ ಅವ್ರ ಜೊತೆ ಕೂಡ ಒಂದು ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಯಾವಾಗ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಮ್ಮ ಶಾಲೆಗಳನ್ನು ಹೇಗೆ ಉಳಿಸ್ಕೊಳ್ಳೋದು ಅಂತೇಳಿ, ಅಂದರೆ ನಮ್ಮ ಶಾಲೆ ನಮ್ಮ ಹಕ್ಕು ಅಂತ ಹೇಳೋದು ಮಾಡ್ತಾ ಇದ್ದಾರೆ, ಅದನ್ನು ಮಾಡಿಸ್ತೀನಿ ನಾನು. ಈಗ ಮಂಗಳೂರು, ಉಡುಪಿ SLC result ಬಂದಾಗ ಅನೇಕ ಸಲ ಹೇಳಿದ್ದೀನಿ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ತೊಂದರೆ ಇಲ್ಲ. ಮಂಗಳೂರು, ಬಾಲಕಿಯರ ಮೇಲುಗೈ, ಪುರುಷರ ಮೇಲುಗೈ, ಏನೇ ಇರಲಿ, ನಂಬರ್ 1 ನಂಬರ್ 2 ಆ ಭಾಗ ಬರುತ್ತೆ. ಇನ್ನು ಮಂಡ್ಯ ಈಗೆಲ್ಲ ಬರುತ್ತೆ. ಯಾದಗಿರಿ ನೀವು ಎಷ್ಟಿದ್ರೂ ಕೂಡ 29, 28, 29, 28, 30 ಈ ಥರ ಬರೋದು. ಅಂದರೆ ಶೈಕ್ಷಣಿಕವಾಗಿ ಹಿಂದುಳಿದಂಥ ಜಿಲ್ಲೆ ಅಂತೇಳಿ. ಹಾಗಿದ್ರೆ ಅಲ್ಲಿ ಮಕ್ಕಳು ಕಲಿಯೋಕ್ಕೆ ಬರಲ್ವ, ಅಲ್ಲಿ Teacher ಗೊತ್ತಿಲ್ಲ, ಗೊತ್ತಿದೆ, ಆದರೂ ಕೂಡ ಅಲ್ಲಿ ಕೆಲವು ಪ್ರಾಬ್ಲಮ್ಗಳು ಇದ್ದೇ ಇರುತ್ತೆ. ನಾನು ಅನೇಕ ಬಾರಿ ಹೇಳಿದ್ದೀನಿ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇಂಗ್ಲೀಷು, ಸೈನ್ಸು ಮತ್ತು ಮ್ಯಾಥ್ಸು ಇದನ್ನು ಕರೆಕ್ಟಾಗಿ ಕಲಿಸ್ಬಿಟ್ರೆ ಉಳಿದಲ್ಲಿ ಕನ್ನಡದಲ್ಲಿ ಫಟ್ ಪಟಾಪಟ್ ನುಂಗಿ ನೀರು ಕುಡಿದು ಬಿಡ್ತಾರೆ. ಕನ್ನಡ ಏನು ಕಲಿಸ್ಕೊಡ್ಬೇಕಾ ನಮ್ಮ ಉತ್ತರ ಕರ್ನಾಟಕ ಭಾಗದ ಮಕ್ಕಳಿಗೆ? ನುಂಗಿ ನೀರು ಕುಡಿದು ಬಿಡ್ತಾರೆ. ಆದರೆ ಈ ಯಾದಗಿರಿ, ರಾಯಚೂರು ಭಾಗದಲ್ಲಿ ನಿಮಗೆ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಮತ್ತು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ದುಡ್ಡಿಲ್ಲ ತಂದೆ ತಾಯಿಗಳ ಹತ್ರ. ಹಾಗಾಗಿ ಅಲ್ಲಿ ಬಾಲಕಾರ್ಮಿಕರನ್ನಾಗಿ ಮಾಡೋದು ಭಾಳ ದೊಡ್ಡ ಒಂದು ವ್ಯವಸ್ಥಿತ ಷಡ್ಯಂತ್ರ ಇದೆ. 14, 15 ಆಗೋದಕ್ಕಿಂತ ಮೊದಲೇ ಕೂಲಿ ಕೆಲಸ ಕಳಿಸೋದು, ಅದು ಕಳಿಸೋಂಗಿಲ್ಲ. ನೀವು ಕೇಳ್ಬೋದು ನಮ್ಮ ಮಕ್ಕಳಿಗೆ ಏನಾಗುತ್ತೆ ಮತ್ತೊಂದು. ಆದರೆ ಶಾಲೆಗೆ ಹೋದರೆ ಅಲ್ಲೇ ತಂದೆ ತಾಯಿಗಳು ಈಗಲೂ ಕೂಡ ಮಕ್ಕಳನ್ನು ಶಾಲೆಗೆ ಕಳಿಸ್ತಾರೆ. ಶಾಲೆಗೆ ಕಳಿಸೋಕ್ಕಾಗೋದಿಲ್ಲ, ದುಡ್ಡಿಲ್ಲ ಹೋಗಿ ಬರೋದಕ್ಕೆ. ವಸತಿ ಶಾಲೆಗೆ ಎಲ್ಲಿ? ಮೊರಾರ್ಜಿ ದೇಸಾಯಿ ವಸತಿ ಶಾಲೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಬರೋರು ಯಾರು? ಪಾಶ್ಗಳು ಬರ್ತಾರಾ? ಇಲ್ಲ, ಪಾಪದ ಮಕ್ಕಳು ಬರ್ತವೆ. ಆ ಮಕ್ಕಳಿಗೂ ಕೂಡ ಲೈಂಗಿಕ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ನಾವು ಸುದ್ದಿ ಮಾಡಿದ್ವಿ ಅದನ್ನು. ಈಗ ಅದು ಎಲ್ಲಿ ತನಕ ಹೋಗಿದೆ ಅಂತಂದರೆ ಪೋಕ್ಸೋ ಕಾಯ್ದೆ ಹಾಕಿದ್ದಾರೆ. ಮಕ್ಕಳು ಬಾಯಿ ಬಿಟ್ಟರೆ ಭಯಾನಕ ಸತ್ಯ ನೋಡಿ. ಧೈರ್ಯ ಕೊಟ್ಟಾಗ ಆ ಮಕ್ಕಳನ್ನು ಯಾರೂ ಕರೆದು ಕೇಳೋರು ಇಲ್ಲ ಅಂತ ಹೇಳಿದಾಗ ಅವರು ವ್ಯವಸ್ಥೆಗೆ ಅಡ್ಜಸ್ಟ್ ಆಗ್ತಾ ಇದ್ರು, ಆಗುವಂಥ ಸಾಧ್ಯತೆ ಇತ್ತು, ಭಯ ಇತ್ತು. ಆದರೆ ಯಾವಾಗ republic Kannada ಕ್ಯಾಮರಾ ಮುಂದೆ ಮಾತಾಡಿದ್ರೋ, ಯಾವಾಗ ಅಲ್ಲಿ ಮಕ್ಕಳ ಹಕ್ಕು ಆಯೋಗ ಎಂಟ್ರಿ ಕೊಡ್ತೋ, ಅವರಿಗೆ ಗೊತ್ತಾಗ್ಬಿಡ್ತು ನಮ್ಮನ್ನು ಕಾಯೋದಕ್ಕೆ ಯಾರೋ ಬರ್ತಾರೆ ಅಂತ ಹೇಳಿ ನೇರ ನೇರವಾಗಿ ಮಕ್ಕಳ ಹಕ್ಕು ಆಯೋಗದ ಮುಂದೆ ಹೇಳಿಬಿಟ್ಟಿದ್ದಾರೆ. ಈಗ ಶಿಕ್ಷಕರ ಮೇಲೆ ಒಬ್ಬ ವಜಾ ಆಗಿದ್ದಾನೆ, ಒಬ್ಬನ ಮೇಲೆ ಪೋಕ್ಸೋ ಕಾಯ್ದೆ. ಕಾಮುಕ ಶಿಕ್ಷಕರೇ ಹುಷಾರ್. ಶಿಕ್ಷಕರ ಬಗ್ಗೆ ಅಪಾರವಾದಂಥ ಗೌರವ ಇದ್ದು ಮಾತಾಡ್ತಾ ಇದ್ದೀನಿ ನಾನು. ಹಾಗಂತ ಎಲ್ಲರ ಅಲ್ಲ, ಇಂಥ ಕಾಂಜಿ ಪಿಂಜಿ ಶಿಕ್ಷಕರನ್ನು ಮಾತ್ರ ಹೇಳ್ತಾ ಇದ್ದೀನಿ. ಪ್ರತಿ ಸಲ ನಮ್ಮ ಜವಾಬ್ದಾರಿ ಆಗುತ್ತಲ್ಲ, ನೀವು ಜನರಲೈಸ್ ಮಾಡಬೇಡಿ ಎಲ್ಲ ಶಿಕ್ಷಕರನ್ನು ಕೂಡ ಅಲ್ಲ. 99.999% ಶಿಕ್ಷಕರು ದೇವರಿಗೆ ಸಮಾನವಾಗಿರುವಂಥ ಶಿಕ್ಷಕರಿದ್ದಾರೆ, ದೇವರ ಸಮಾನರಾಗಿರುವಂಥ ಶಿಕ್ಷಕರಿರ್ತಾರೆ. ನಮ್ಮ ಮನೆಯಲ್ಲಿ ನಾವು ನಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡ್ಕೋತೀವೋ ಗೊತ್ತಿಲ್ಲ, ಶಿಕ್ಷಕರು ಅದ್ಭುತವಾಗಿ ನೋಡ್ಕೋತಾರೆ. ಆದರೆ 1% ಇದೆಯಲ್ಲ, ಇಡೀ ಹಾಲಿನ ಹಂಡೆಗೆ ಒಂದು ಹನಿ ಹುಳಿ ಹೇಗೆ ಇಡೀ ಹಾಲನ್ನು ಹಾಳು ಮಾಡಿಬಿಡುತ್ತೋ ಆ ಥರ ಇರುವಂಥವರು, ಅವರ ವಿರುದ್ಧ ಸಮರ ಸಾರ್ತಾ ಇದ್ದೀವಿ, ಅವರ ವಿರುದ್ಧ ಸಮರ ಸಾರ್ತಾ ಇದ್ದೀವಿ. 99.99% ಶಿಕ್ಷಕರು ದೇವತಾ ಸಮಾನರಾಗಿರುವಂಥ ಶಿಕ್ಷಕರ ನಡುವೆ 1% ಕಾಮುಕ ಶಿಕ್ಷಕರು, ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುವಂಥ ಶಿಕ್ಷಕರು, ಅವರನ್ನು ಸದೆ ಬಡಿಯೋದ್ರಲ್ಲಿ ಯಾವುದೇ ರೀತಿಯಲ್ಲಿ ನಾವು ಹಿಂದೆ ಮುಂದೆ ನೋಡೋದಿಲ್ಲ. ಅದಕ್ಕಾಗಿ ನಾವು ಸಾಧಾರಣವಾಗಿ ಇರುತ್ತೆ. ಈಗ ದರ್ಶನ್ ವಿಚಾರಗಳು ಬಂದಾಗ ದರ್ಶನ್ ಸಿನಿಮಾದ ಬಗ್ಗೆ ಮತ್ತೊಂದು ಬಗ್ಗೆ ಅಲ್ಲ, ಕೊಲೆ ಬಗ್ಗೆ ನಮ್ಮ ಹೋರಾಟ ಇದ್ದೇ ಇದೆ. ಕೊಲೆ ಬಗ್ಗೆ ಅದನ್ನು ಸಮರ್ಥಿಸ್ಕೊಳ್ಳುವಂಥ ಭರ ಯಾವುದೂ ಇಲ್ಲ. ಅದು ಎಷ್ಟೇ ಹೆಲ್ಪ್ ಮಾಡಿರಲಿ, ಮತ್ತೊಂದು ಮಾಡಿರಲಿ. ಈಗ ನಾವು ಹೇಳ್ಬೋದು, ಈ ಶಿಕ್ಷಕರು ಏನಪ್ಪ ಸ್ವಲ್ಪ ಏನೋ ಲೈಂಗಿಕ ಕಿರುಕುಳ ಕೊಡ್ತಾರೆ, ಏನು ಪಾಠ ಎಲ್ಲ ಕಲಿಸೋದಿಲ್ವಾ ಅಂತ ಕೇಳಿದರೆ ಅದಕ್ಕೆ ಅರ್ಥ ಇದೆಯಾ? ವಾರ್ಡನ್ ಮೀರಾನ್ ಅಲಿಯನ್ನು ಸಸ್ಪೆಂಡ್ ಮಾಡಿ ಆದೇಶ, ಒಬ್ಬನ ಮೇಲೆ ಪೋಕ್ಸೋ ಕಾಯ್ದೆ, ಒಬ್ಬ ವಜಾ. ಸಮಾಜ ಕಲ್ಯಾಣ ಇಲಾಖೆಯಿಂದ ಖಡಕ್ ನಿರ್ಧಾರ. ಇದನ್ನು ನೇರವಾಗಿ ಮಹದೇವಪ್ಪ ಅವರಿಗೆ ಕೇಳಿದ್ವಿ. ಮಹದೇವಪ್ಪ ಅವರೇ, ಪ್ರತಿ ಸಲ ಕೂಡ ಅಂಬೇಡ್ಕರ್ ಅವರ ಫೋಟೋ ಹಾಕ್ತೀರಿ, ಸಮಬಾಳು ಸಮಪಾಲು ಅಂತ ಹಾಕ್ತೀರಿ, ನೀವೇ ಆ ಇಲಾಖೆಯ ಮಿನಿಸ್ಟರ್ ಆಗಿದ್ದೀರಿ, ನೀವು ಪೊರೆಯಬೇಕಾದಂಥ ಮಕ್ಕಳೇ ನಿಮ್ಮ ಕಣ್ಣೆದುರು ಈ ಥರ ಲೈಂಗಿಕ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಆದರೆ ಸಮಾಜ ಕಲ್ಯಾಣ ಇಲಾಖೆ ಅದ್ಭುತ ಕೆಲಸ ಮಾಡಿದೆ. ಮೊನ್ನೆ ಮಕ್ಕಳ ಆಯೋಗ ಅಲ್ಲಿಗೆ ಹೋಗುತ್ತೆ, ಹೋಗ್ಬಿಟ್ಟು ಮಕ್ಕಳ ಹತ್ರ ಕೇಳುತ್ತೆ, ಒಬ್ಬರನ್ನ ವಜಾ ಮಾಡುತ್ತೆ, ಇಬ್ಬರಿಗೆ ನೋಟಿಸ್ ಕೊಡುತ್ತೆ. ನೋಡಿ, ನಾವು ಹೇಳಿದ ನಂತರ ಹೋಗಿದ್ದವರು ಇಡೀ ಮಕ್ಕಳನ್ನು ಕೂರಿಸ್ಕೊಂಡ್ರು. ಮಕ್ಕಳನ್ನು ಕೂರಿಸ್ಕೊಂಡ ನಂತರ ಮಕ್ಕಳು ಸತ್ಯ ಬಾಯ್ಬಿಟ್ಟಿದ್ದಾರೆ. ಶಬಾಷ್ ಮಕ್ಕಳೇ. ಯಾಕಂದರೆ ನೀವು ಸಣ್ಣ ಮಕ್ಕಳಾಗಿರೋ ಕಾರಣಕ್ಕಾಗಿ ನಿಮ್ಮ ಮುಖ ಎಲ್ಲ ನಾವು ತೋರಿಸೋ ಹಾಗಿಲ್ಲ, ನಿಮ್ಮ ಮನೆ ಯಾವುದನ್ನು ನಾವು ಹೇಳೋ ಹಾಗಿಲ್ಲ, ಹೇಳೋದು ಬೇಡ. ನೀವು ವಯಸ್ಕರಾಗಿದ್ದರೆ ಖಂಡಿತವಾಗಲೂ ನಿಮ್ಮನ್ನು ಹೆಮ್ಮೆಯಿಂದ ನಾವು ತೋರಿಸ್ತಾ ಇದ್ವಿ. ಆದರೂ ಕೂಡ ಹೆಮ್ಮೆಯ ಕೆಲಸ ಮಾಡಿದ್ದೀರಾ ಮಕ್ಕಳೇ ನೀವು. ಈಗ ನೋಡಿ, ಪೋಕ್ಸೋ ಕಾಯ್ದೆಯಲ್ಲಿ ಎಲ್ಲರನ್ನು ಕೂಡ ಇಲ್ಲಿದೆ, ನಾವು ನನ್ನ ಬಳಿ ನಾನು ಅದು ತೋರಿಸೋ ಹಾಗಿಲ್ಲ, ನಾವು ಅದು ಹಾಗಾಗಿ ಎಲ್ಲ ಇದು ಮಾಡಿದ್ವಿ. ಜಸ್ಟ್ ನೋಡಿ, the Bharatiya Nyaya Sanhita BNS 2023 ಬ್ರ್ಯಾಕೆಟಲ್ಲಿ 75/3 352 protection of children from sexual offence act 2012, ಇದರ ಅಡಿಯಲ್ಲಿ ಪೋಕ್ಸೋ.
ಯಾರು? ಅಕ್ಬರ್ ಅಲಿ, 42 ವರ್ಷದವನು ನೋಡಿ. ಇನ್ನೊಬ್ಬ ಯಾರು? Shanthappa, ಆಮೇಲೆ ಅಂಬರೀಷ, ಆಮೇಲೆ ಕಂಪ್ಲೇಂಟ್ ಕೊಟ್ಟವರು 10th ಸ್ಟ್ಯಾಂಡರ್ಡ್ನ ಮಕ್ಕಳು, 10th ಸ್ಟ್ಯಾಂಡರ್ಡ್ನ. ಓಕೆ, ಸೊ ಮೂವರಲ್ಲಿ ಏನು ನೋಡಿ ಇಲ್ಲಿದೆ. ಮೀರಾನ್ ಅಲಿ ವಾರ್ಡನ್ ಇವರು ತಮ್ಮ ಕರ್ತವ್ಯವನ್ನು ಜವಾಬ್ದಾರಿ ನಿರ್ವಹಿಸದೇ ಇರುವುದನ್ನು ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ. ಪ್ರಯುಕ್ತ ಸದರಿ ನೌಕರನ ಸೇವೆಯಿಂದ ಅಮಾನತು. 24 ಗಂಟೆಯೊಳಗೆ ಮಾಹಿತಿ ಕೊಡಿ ಅಂತಿತ್ತು, ಅಮಾನತಾಗಿದೆ. ಒಬ್ಬ ವಜಾ ಆಗಿದ್ದಾನೆ, ತೆಗೆದು ಬಿಸಾಕಿದ್ದಾರೆ. ಓಕೆ, ಸೊ ಹಾಗಾಗಿ ಒಬ್ಬನ ಮೇಲೆ ನೋಡಿ, ಒಬ್ಬ ವಜಾ ತೆಗೆದು ಬಿಸಾಕಿದ್ರು, ಅವನಿಗಿನ್ನು ಕೆಲಸ ಇಲ್ಲ, ವಜಾ. ಇನ್ನೊಬ್ಬನ ಮೇಲೆ ಪೋಕ್ಸೋ ಕಾಯ್ದೆ, ಆತನಿಗೆ ಜಾಮೀನು ಕೂಡ ಸಿಗೋದಿಲ್ಲ. ಇನ್ನೊಬ್ಬನನ್ನು ಅಮಾನತುಗೊಳಿಸಲಾಗಿದೆ. ಇದು ರಿಪಬ್ಲಿಕ್ ಕನ್ನಡದ ಅತಿ ದೊಡ್ಡ ಇಂಪ್ಯಾಕ್ಟ್. ಇಂಥ ಸುದ್ದಿಯನ್ನು ಯಾರು ಮುಟ್ಟೋಕೆ ಹೋಗೋದಿಲ್ಲ, ಯಾಕಂದರೆ ಸುದ್ದಿ ಆದರೆ ಮಾತ್ರ ಅಂತೇಳಿ ನಿಮ್ಗೆ ಗೊತ್ತಿರ್ಬೋದು. ಯಾದಗಿರಿ ಸುದ್ದಿ ಯಾರಾದರೂ ಹೋದ್ರಾ? ನಾವು ಹೋಗಿದ್ವಿ. ಬೀದರ್ನಲ್ಲಿ ರೇಪ್ ಕೇಸ್ ಆಯಿತು, ಯಾರಾದರೂ ದೊಡ್ಡ ಸುದ್ದಿ ಮಾಡಿದ್ರಾ? ನಾವು ಮಾಡಿದ್ವಿ. ಈಗ ಈ ವಿಚಾರ ಕೂಡ ನೋಡಿ, ನಮ್ಮ ಸುದ್ದಿವಾಹಿನಿ ಹೆಸರಿದೆ, ಹೆಮ್ಮೆ ಇದೆ ನಮಗೆ. ಆ ಬಡ ಮಕ್ಕಳ ಪರವಾಗಿ ಧ್ವನಿ. ನಾನು ಏನು ಹೇಳಿದೆ, ಕಟ್ಟ ಕಡೆಯ ವ್ಯಕ್ತಿಯ ಧ್ವನಿಯಾಗಿ ನಾವಿರ್ತೀವಿ. ಶ್ರೀಮಂತರದಾದಾಗ ಎಲ್ಲರೂ ಎಲ್ಲ ಟಿವಿಗಳು ಬರುತ್ತೆ, ಆದರೆ ಬಡವರದಾದಾಗ ಯಾರೂ ಬರೋದಿಲ್ಲ. ಯಾಕೆಂತಂದರೆ ಬೇಡ ನಮಗೆ ಬಡವರು ಅಂತಂದರೆ ಹೆಂಗೆ ಅಂತಂದರೆ ಕೊಳೆ ಸಾಯಿ ಅಲ್ಲ, ನಾವಿದ್ದೀವಿ ನಿಮ್ಮ ಜೊತೆ. ಓಕೆ, ನಾವಿರೋದೇ ನಿಮಗಾಗಿ. Thank you. ಸರಿ, ಹಾಗಿದ್ರೆ ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ. ನೋಡಿ, ಇದೊಂದು ಸ್ಕೂಲ್, ಪದೇ ಪದೇ ಬಡವರ ಮಕ್ಕಳ ಸ್ಕೂಲದ್ದೇ ವಿಚಾರ ಬರುತ್ತೆ. ಎಂಥ ಕೆಟ್ಟ ಕೊಳಕ ಸ್ಮೆಲ್ ಇದು. ರಾಜ್ಯದಲ್ಲೊಂದು ತಲೆ ಎತ್ತಿದೆ ವಾಸನೆ ಸ್ಕೂಲ್, ಕೆಟ್ಟ ವಾಸನೆ. ಅಲ್ಲಿಗೆ ನಮ್ಮ ಪೋಷಕರು ಆ ಮಕ್ಕಳನ್ನು ಕಳಿಸ್ಬೇಕು, ವಿಧಿ ಇಲ್ಲ. ಶ್ರೀಮಂತರಾಗಿ ಹುಟ್ಟಿದ್ರೆ ಶ್ರೀಮಂತರಾಗಿ ಹುಟ್ಟಿರೋದಿಲ್ಲ. ಶ್ರೀಮಂತರಾಗಿ ಹುಟ್ಟದವರು ಕೂಡ ಒಂದು 10, 15, 20 ವರ್ಷದಲ್ಲಿ ಶ್ರೀಮಂತರಾಗಬೇಕು ಅಂತಂದರೆ ಒಂದು ಒಳ್ಳೆ ವಿದ್ಯೆ ಕಲಿತರೆ ಸಾಕು, ಶ್ರೀಮಂತರಾಗಬಹುದು. ಶ್ರೀಮಂತರಾಗಬಹುದು. ಏನು ಶ್ರೀಮಂತರಾಗೋದು, ಏನು ಶ್ರೀಮಂತರಾಗೋದು ಅಂತೇಳಿ ನೀವು ಕೇಳ್ಬೋದು ನನ್ನ ಹತ್ರ. ಸುಂದರ್ ಪಿಚಾಯಿ ಅಂತ ನೀವು ಕೇಳಿದ್ದೀರಿ, ಗೂಗಲ್ನ CEO Sundar Pichai. Sundar Pichai ಈಗೇನೆ ಒಂದು ಮಧ್ಯಮ ವರ್ಗದ ಹುಡುಗವ, ಆಯಿತಾ? ಆತ ಏನು ದೊಡ್ಡ ಶ್ರೀಮಂತ ಗಿಮಂತ ಏನಲ್ಲ. ಆತನಿಗೆ ಒಮ್ಮೆ ಯಾವುದೋ ಒಂದು ಕಾರ್ಯಕ್ರಮಕ್ಕೋ ಯಾವುದಕ್ಕೋ ಒಂದು ಡೆಲ್ಲಿಗೆ ಹೋಗ್ಬೇಕಾಗಿ ಬರುತ್ತೆ. ಡೆಲ್ಲಿಗೆ ಹೋಗಬೇಕು ಅಂದರೆ ವಿಮಾನದಲ್ಲಿ ಹೋಗಬೇಕಾಗತ್ತೆ. ಅವನು ಮತ್ತು ಅವರ ಅಪ್ಪ ವಿಮಾನದಲ್ಲಿ ಹೋಗಬೇಕಾಗತ್ತೆ. ಆ ವಿಮಾನದಲ್ಲಿ ಹೋಗಿ ಬರಬೇಕು ಅಂತಂದರೆ ಸುಂದರ್ ಪಿಚಾಯಿ ಅವರಿಗೆ, ಸುಂದರ್ ಪಿಚಾಯಿ ಮತ್ತು ಸುಂದರ್ ಪಿಚಾಯಿ ಅಪ್ಪನಿಗೆ ತನ್ನ ತಂದೆಯ 2 ತಿಂಗಳ ಸಂಬಳ ಬೇಕಾಗತ್ತೆ ಸರ್. ತನ್ನ ತಂದೆಯ 2 ತಿಂಗಳ ಸಂಬಳ ಬೇಕಾಗತ್ತೆ. ಯಾಕೆ ಎಜುಕೇಷನ್ ಮುಖ್ಯ ಅಂತ 2 ತಿಂಗಳ ಸಂಬಳ ಅವರು ಕೊಟ್ಟು ಹೋಗ್ತಾರೆ.
ಇವತ್ತು ಸುಂದರ ಪಿಚಾಯಿ ಸಂಬಳ ಎಷ್ಟು ಗೊತ್ತಾ ತಿಂಗಳಿಗೆ? ಒಂದು ತಿಂಗಳ ದುಡ್ಡಲ್ಲಿ ಒಂದು ಏರೋಪ್ಲೇನ್ ಖರೀದಿ ಮಾಡ್ಬೋದು. ಹತ್ರ ಹತ್ರ ಸುಂದರ ಪಿಚಾಯಿಯ ಒಂದು ತಿಂಗಳ ಸಂಬಳ ಹತ್ರ ಹತ್ರ 400ರಿಂದ 500 ಕೋಟಿ. ಎಷ್ಟು? 400ರಿಂದ 500 ಕೋಟಿ. ಯಾರು ಕೊಟ್ಟರು ದುಡ್ಡು? ಬ್ರೈನ್. ಯಾಕೆ? ಓದಿದ, ಚೆನ್ನಾಗಿ ಓದ್ದ, ಚೆನ್ನಾಗಿ ಓದ್ದ, ಚೆನ್ನಾಗಿ ಓದ್ದ, ಚೆನ್ನಾಗಿ ಓದ್ದ. 400ರಿಂದ 500 ಕೋಟಿ. ಅಪ್ಪ ಕಷ್ಟಪಟ್ಟರು, 2 ತಿಂಗಳ ಸಂಬಳ ಕೊಡಬೇಕಾಗಿ ಬಂತು. ನೀವು ಗೂಗಲಲ್ಲಿ ಹುಡುಕಿ ಇದನ್ನು, ಏನು ತೊಂದರೆ ಇಲ್ಲ. 400ರಿಂದ 500 ಕೋಟಿ ಇದೆ. ಎಲ್ಲ ಕಟ್ಟಾಗಿದ್ದರೂ ಕೂಡ ಒಂದು 300-350 ಕೋಟಿ ಬರ್ಬೋದು.